ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಹನಿ ಟ್ರ್ಯಾಪ್ ಕೇಸ್ಗೆ ರಾಜಣ್ಣನವರೇ ಬಿಗ್ ಟ್ವಿಸ್ಟ್ ಕೊಟ್ರಲ್ಲ, ಈ ಕೇಸನ್ನ ಸೆಷನ್ನಲ್ಲಿ ಸಿಡಿಸಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯ್ತಲ್ವಾ? ಯಾರು ಅಂದ್ಕೊಂಡಿರ್ಲಿಲ್ಲ ಇದು ಸೆಷನ್ನಲ್ಲಿ ಸಿಡಿಯತ್ತೆ ಅಂತ. ಯಾಕಂದ್ರೆ ಸೆಷನ್ನಲ್ಲಿ ಸಿಡಿಯೋ ಮೂರ್ನಾಲ್ಕು ದಿನಗಳ ಹಿಂದೆನೇ ಜೋರು ಸುದ್ದಿ ಶುರುವಾಗಿತ್ತು ಪೊಲಿಟಿಕಲ್ ಸರ್ಕಲಲ್ಲಿ. ಆದರೆ ಇದನ್ನು ಈ ರೀತಿ ಪ್ರಸ್ತಾಪ ಮಾಡಬಹುದು, ಇದು ಇಷ್ಟು ದೊಡ್ಡ ಸುದ್ದಿ ಆಗಬಹುದು ಅಂತ ಯಾರೂ ಊಹೆ ಮಾಡಿರಲಿಲ್ಲ. ಪಕ್ಷದ ಒಳಗಿನ ಬಿಗ್ ಲೀಡರ್ ಅನ್ನೋ ರೀತಿ ಅವರೇ ಹೇಳದೆ ಇದ್ರು Bjp ಅವ್ರು ಹೇಳೋ ರೀತಿ ಆಯಿತು. ಒಂದಿಷ್ಟು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಯ್ತಲ್ವಾ ಇದು. ಈಗ P I L supreme court ತುರ್ತಾಗಿ ಕೇಸ್ ಎತ್ತುಕೊಳ್ಳೋ ಮಟ್ಟಿಗೆ ಈ ಕೇಸ್ನ ಗಾಂಭೀರ್ಯತೆ ಗಮನಿಸ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ಹೋಗಿದೆ ಇದು ಕೇಸು. ಆದರೆ ರಾಜಣ್ಣನವರು ಟ್ವಿಸ್ಟ್ ಕೊಡ್ತಿದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Satish jarakiholi ಅವರು ಈ ಕೇಸನ್ನು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ರಾಜಣ್ಣನವರು ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೋ ಬಿಟ್ಟಿದ್ದಾರೋ, ಆದ್ರೆ Satish jarakiholi ಅವರು ಡೆಲ್ಲಿಲಿದ್ದಾರಲ್ವಾ, ನಿನ್ನೆ ಸಂಜೆ ತನಕ ಎ ಐ ಸಿ ಸಿ ಕಚೇರಿಯಲ್ಲಿ ಕೂತಿದ್ದಾರೆ ಅವರು. ವೇಣುಗೋಪಾಲ್ ಅವ್ರ ಜೊತೆಗೆ ನಿರಂತರ ಚರ್ಚೆ, ಸುದೀರ್ಘ ಸಮಾಲೋಚನೆ, ತಮ್ಮ ಪಕ್ಷದವರ ವಿರುದ್ಧವೇ ದೂರು ಕೊಟ್ಟಿದ್ದಾರೆ Satish jarakiholi ಅನ್ನೋದು ಗೊತ್ತಾಗ್ತಾ ಇದೆ. ಇವತ್ತು ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗುವಂಥ ಸಮಯ ಏನೋ ಫಿಕ್ಸ್ ಆಗಿದೆ ಅಂತ ಕೇಳಿ ಬರ್ತಾ ಇದ್ದು, ಹೈಕಮಾಂಡ್ ನಾಯಕರಿಗೆ ಎಲ್ಲ ವಿಚಾರಗಳನ್ನು ತಿಳಿಸೇ ಬರಬೇಕು, ತಮ್ಮದೇ ಪಕ್ಷದವರ ವಿರುದ್ಧ ದೂರು ಕೊಟ್ಟು ಅಧ್ಯಕ್ಷ ಕುರ್ಚಿಗೂ ಸಂಬಂಧಪಟ್ಟಂತೆ ಪ್ರಯತ್ನಗಳನ್ನು ಮಾಡಿಕೊಂಡೇ ವಾಪಸ್ ಬರೋದು ಅಂತ ಮೂರು ದಿನ ಸಮಯ ನಿಗದಿ ಮಾಡ್ಕೊಂಡು ಹೋಗಿದ್ದಾರೆ. ಎ ಐ ಸಿ ಸಿ ಕಚೇರಿಯಲ್ಲಿಯೇ ಬೀಡು ಬಿಟ್ಟಿದ್ದಾರೆ Satish jarakiholi ಅವರು ಅನ್ನೋದು ಒಂದು ವಿಚಾರ. ಆದ್ರೆ ರಾಜಣ್ಣವರು ಮಾತ್ರ ಟ್ವಿಸ್ಟ್ ಕೊಟ್ರಲ್ಲ, ಸಾಕ್ಷಿ ಇದೆ ಅಂತಲ್ವಾ ಹೇಳಿದ್ದು, ವೇದಿಕೆಯಲ್ಲಿಯೇ ಓಪನ್ ಆಗಿ ಅವರ ಪುತ್ರನೂ ಹೇಳಿದ್ದಾರೆ, ಎಲ್ಲ ದಾಖಲೆಗಳಿವೆ, ತಗೊಂಡು ಹೋಗಿ ಸಿ ಎಂಗೂ ತೋರಿಸ್ತೀನಿ, ಹೈಕಮಾಂಡ್ಗೂ ಕೊಡ್ತೀವಿ, siddaramaiah ನವ್ರು ಇಲ್ಲೇ ನಿಲ್ಲಿಸ್ಬಿಡಪ್ಪ ಅಂದ್ರೆ ನಿಲ್ಲಿಸ್ತೀನಿ, ಇಲ್ಲ ಇದು ಗಂಭೀರ ಸ್ವರೂಪದ ತನಿಖೆ ಆಗ್ಬೇಕು ಅಂತ ಓಪನ್ ಆಗಿ ಹೇಳಿದ್ದು ಎಲ್ಲರೂ ನೋಡಿದ್ದೀವಿ. ರಾಜಣ್ಣವರು ಅಷ್ಟೇ ದಾಖಲೆಗಳಿವೆ ಅಂತ ಹೇಳಿದ್ ನೋಡಿದ್ದೀವಿ. ಮತ್ತು ಈ ಪೇಪರಲ್ಲಿ, ಟಿವಿಗಳಲ್ಲಿ, ಎಲ್ಲ ಕಡೆ ರಿಪೋರ್ಟಲ್ಲಿ ಏನು ನೋಡಿರ್ತೀರ ನೀವು, ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತ ತಾನೆ. ಒಬ್ಬ ಯುವಕ, ಆ ಯುವಕ ಕಾಂಗ್ರೆಸ್ ಲೀಡರ್ ಒಬ್ಬರ ಫ್ಯಾಮಿಲಿ ಮದುವೆ ಫಂಕ್ಷನ್ನಲ್ಲಿ ಹಿಡಿದು ತದಕಿ ಆತನ ವಿಡಿಯೋ ಮಾಡ್ಕೊಳ್ಳಲಾಗಿದೆ. ಹೆಸರು ಬಂತು ಒಂದೆರಡು ಪೇಪರ್ಲೆಲ್ಲ, ವಿನಯ್ ಅನ್ನುವ ಕಾಂಗ್ರೆಸ್ನ ನಾಯಕ ಅಂತನೋ ಏನೋ, ಒಟ್ಟಿನಲ್ಲಿ ವಿನಯ್ ಕಾಂಗ್ರೆಸ್ ನಾಯಕನೋ ಮತ್ತೊಬ್ಬನೋ ಈ ಕೇಸಲ್ಲಿ ಲಿಂಕ್ ಇರುವಂಥ ವಿನಯ್ ಅನ್ನುವಂಥ ಒಂದು ಹೆಸರು ಬಂತು. ಆಮೇಲೆ ಈ ರಮೇಶ್ ಜಾರಕಿಹೊಳಿ ಕೇಸಲ್ಲಿದ್ದಂತಹ ಚಿನ್ನಿ ಆ್ಯಂಡ್ ಟೀಮ್, ಆ ಹುಡುಗ ಮಾಜಿ ಪತ್ರಕರ್ತನು ಇದರಲ್ಲಿ ಮೇಜರ್ ರೋಲ್ ಅನ್ನುವಂಥ ಸುದ್ದಿಗಳು ಬಂದ್ವು. ಇವ್ರದ್ದೆಲ್ಲ ಲಾಕ್ ಮಾಡಿ, ಇವ್ರನ್ನೆಲ್ಲ ಲಾಕ್ ಮಾಡಿ ಫೋನು ಮತ್ತೊಂದು ಕಸಿದು ವಿಡಿಯೋ ಸಹಿತ ಮಾಡ್ಕೊಂಡಿದ್ದಾರೆ ಅನ್ನೋದು ಪೇಪರಲ್ಲಿ ಹೆಂಗ್ ಬರುತ್ತೆ? ಪ್ರತಿಷ್ಠಿತ ಪತ್ರಿಕೆಗಳು ಸುಮ್ ಸುಮ್ಮನೆ ಬರುತ್ತಾ? ಕಾಂಗ್ರೆಸ್ನಲ್ಲಿ ಯಾರಿದನ್ನ ಆರೋಪ ಮಾಡಿದ್ರು ಸೆಷನ್ನಲ್ಲಿ ನಿಂತು ಅವರ ಮೂಲಗಳಿಂದಾನೇ ಬಂದಿರತ್ತೆ ತಾನೆ. ಪತ್ರಿಕೆಗಳ ಬಳಿಯೇ ಕೆಲವು ಮಿನಿಸ್ಟರ್ಗಳು ಹೇಳಿಕೊಂಡಿದ್ದಾರೆ, ಆ ಪತ್ರಿಕೆಗಳೇ ಡಿಕ್ಲೇರ್ ಮಾಡ್ಕೊಂಡಿವೆ, ಹೌದು ನಮ್ಮ ಬಳಿ ಬಂದು ಹೇಳ್ಕೊಂಡಿದ್ದಾರೆ ಅಂತ. ಹಾಗಾಗಿ ಇಷ್ಟೆಲ್ಲ ಸಾಕ್ಷಿ ಇಟ್ಕೊಂಡಿರೋರು ಇವತ್ತೇನು ಹೇಳ್ತಿದ್ದಾರೆ? ಸಾಕ್ಷಿ ಗಿಕ್ಷಿ ಇಲ್ಲ, ಕಂಪ್ಲೇಂಟ್ ಕೊಡ್ತಿದ್ದೀವಿ, ತನಿಖೆ ಮಾಡಬೇಕು ಅಂತ. ರಾಜಣ್ಣವ್ರು ಯೂ ಟರ್ನ್ ತಗೊಂಡ್ರ? ಹೈಕಮಾಂಡ್ ಬಿಸಿಯ? kharge ಅವರು ಎಲ್ಲ ಈ ಕೇಸ್ ತಾರ್ಕಿಕ ಅಂತ್ಯಕ್ಕೆ ಹೋಗಬೇಕು ಅಂತ siddaramaiah ನವ್ರಿಗೆ ಹೇಳೇನೋ ಹೋದ್ರು, ಬಟ್ ತಾರ್ಕಿಕ ಅಂತ್ಯ ಅಂದ್ರೆ ಯಾವ ರೀತಿ ಲಾಜಿಕಲ್ ಎಂಡ್ ಅದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಯಾರೋ ಒಂದಿಬ್ರು ಹುಡುಗರು ಹುಡುಗಿರು ಅಂತ ಮುಗಿಸ್ಬಿಡೋದ, ದೊಡ್ಡ ಲೀಡರ್ ಹೆಸರು ಹೊರಗಡೆ ಬರದಂತೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ಹೈಕಮಾಂಡ್ ಸಿಟ್ಟಂತೂ ಮಾಡ್ಕೊಂಡಿದೆ ಸೆಷನ್ನಲ್ಲಿ ತೆಗೆದಿದ್ದು ಯಾಕೆ ಅಂತ. ಬಟ್ ಸೆಷನ್ನಲ್ಲಿ ತೆಗೆದಿದ್ದೇ ಸರಿ ಇದೆ ಅಂತ ಹಠ ಹಿಡಿದು ಕನ್ವಿನ್ಸ್ ಮಾಡ್ತಿದ್ದಾರಂತೆ, ಇದು ಸರಿಯಾಗಿ ಎಂಡ್ಗೆ ಹೋಗಬೇಕು ಅಂತ. Satish jarakiholi ನಾಲ್ಕು ಗೋಡೆಗಳ ಮಧ್ಯೆ ತೆಗೆದುಬಿಟ್ರೆ ಹೆಂಗೆ ಹೇಳಿ, ಇಷ್ಟು ದೊಡ್ಡದೊಂದು ಸಿ ಡಿ ಫ್ಯಾಕ್ಟ್ರಿ ಇದೆ, ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಅಂತ ಹೈಕಮಾಂಡನ್ನು ಕನ್ವಿನ್ಸ್ ಮಾಡೋಕೆ Satish jarakiholi ನೋಡ್ತಾ ಇದ್ದಾರೆ. ರಾಜಣ್ಣನವರು ಸ್ವಲ್ಪ ಟೆನ್ಷನ್ ಆಗಿದ್ದಾರೆ. ಕೋರ್ಟು ಜಡ್ಜ್ದು ಏನೋ ಪ್ರಯತ್ನ ಆಗಿದೆ, ನ್ಯಾಯಮೂರ್ತಿಗಳೊಬ್ರಿಗೆ ಬಲೆ ಬೀಸಿದ್ದಾರೆ, ಇಂಥದ್ದೆಲ್ಲ ಸುದ್ದಿಗಳು ಬಂದ್ವಲ್ಲ. Bjp ಅವ್ರು ನಮಗೆ ಗೊತ್ತಿಲ್ಲಪ್ಪ, ಕಾಂಗ್ರೆಸ್ನವರೇ ಹೇಳಿದ್ದು, ಹೇಳಿದ್ರಾ ಇಲ್ವಾ, ಕೇಳಿಸ್ಕೊಂಡಿದ್ರಿ ಅಲ್ವಾ ಅಂತ Bjp ಅವ್ರು ಕೇಳ್ತಾರೆ. ಜಡ್ಜ್ ನನಗೇನು ಗೊತ್ತಿಲ್ಲ, ಅಲ್ಲಿ ಪಿ ಐ ಎಲ್ ಅಲ್ಲಿ ಏನೋ ಹಾಕೊಂಡಿದ್ದಾರೆ, ನನಗೆ ಗೊತ್ತಿಲ್ಲ, ನಾ ರಾಜಕಾರಣಿಗಳಷ್ಟೇ ಹೇಳಿದ್ದು ಅಂತ ರಾಜಣ್ಣವ್ರು ಇವತ್ತು ಹೇಳ್ತಿದ್ದಾರೆ. ಸೊ ಎಲ್ಲ ಹೇಳೋದು ಹೇಳಿಬಿಟ್ಟು ನಿಧಾನಕ್ಕೆ ಯೂ ಟರ್ನ್ ಶುರು ಆಯ್ತಾ, ಅಥವಾ ಆ ಕೇಸು ಏನೂ ನಡೆದೇ ಇಲ್ಲ ಅಂತ ಅಲ್ಲಲ್ಲೇ ಸುಮ್ಮನೆ ಕೆಸರರ್ಚಟ ಥರ ಆಗ್ಬಿಟ್ಟು ಮುಚ್ಚೋಗುವಂಥ ಲಕ್ಷಣನೂ ಕಂಡು ಬರ್ತಿದೆ. ಸೆಷನ್ನಲ್ಲಿ ಪ್ರಸ್ತಾಪ ಮಾಡ್ತಾರೆ ಅಂದರೆ ಇದು ಎಷ್ಟು ಗಂಭೀರವಾದ ಸಾಕ್ಷಿ ಇಟ್ಕೊಂಡು ಬಂದಿದ್ರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇಷ್ಟಾದ ಮೇಲೂ ಕೂಡ ಇದು ಹೈಕಮಾಂಡ್ ಇನ್ಸ್ಟ್ರಕ್ಷನ್ನೋ ಬೇರೆ ರೀತಿಯ ಒತ್ತಡವೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ರಾಜಣ್ಣನವರೀಗ ಸ್ವಲ್ಪ ಬೇರೆ ದಾಟಿಯಲ್ಲಿ ಮಾತಾಡ್ತಿದ್ದಾರೆ. ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಬಂದಿದ್ಲು ಹುಡುಗಿ ಅಂತ ಒಂದಿಷ್ಟು ಡೀಟೇಲ್ಸ್ ಎಲ್ಲ ಹೇಳಿದ್ರು. ಫಸ್ಟು ಯಾರು ಅಂತ ಏನು ಹೇಳ್ಕೊಂಡಿರ್ಲಿಲ್ಲ, ಆಮೇಲೆ ಹೈಕೋರ್ಟ್ ವಕೀಲೆ ಅಂತ ಹೇಳ್ಕೊಂಡಿದ್ದು. ಪರ್ಸ್ನಲ್ ಆಗಿ ಮಾತಾಡಬೇಕು, ಏನೋ ತುಂಬ ಇಂಪಾರ್ಟೆಂಟ್ ವಿಷಯ ಇದೆ ಅಂತ ಕೇಳ್ತಾ ಇದ್ಲು. ಹುಡುಗ ಮಾತ್ರ ಒಬ್ಬನೇ ಎರಡು ಸಲ ಬಂದಿದ್ದು, ಆದರೆ ಹುಡುಗಿರು ಮಾತ್ರ ಬೇರೆ ಬೇರೆಯವರು ಬರ್ತಾ ಇದ್ರು ಅಂತ ಏನೋ ರಾಜಣ್ಣವ್ರು ಒಂದಿಷ್ಟು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ಹುಡುಗ ಎರಡು ಸಲ ಬಂದು ಹುಡುಗ ಆತನೋ ಒಟ್ಟಿನಲ್ಲಿ ಹೊರಗಡೆ ನಿಲ್ತಿದ್ನೋ ಒಳಗಡೆ ಇರ್ತಿದ್ನೋ ಗೊತ್ತಿಲ್ಲ, ಒಬ್ಬ ಹುಡುಗ ಅಂತೂ ಎರಡು ಮೂರು ಸಲ ವಿಸಿಟ್ ಹಾಕಿದ್ದು ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಇದ್ದ ವ್ಯಕ್ತಿಯೇ ಅನ್ನೋದು ರಿಪೋರ್ಟ್ಗಳು ಬಂದಿವೆ, ಪತ್ರಿಕೆಗಳಲ್ಲೇ ಇದು ವರದಿಯಾಗಿದೆ. ಹಾಗಾಗಿ ಈ ಕೇಸನ್ನ ಇಲ್ಲಿಗೆ ಸಮಾಪ್ತಿ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತಿದ್ದಾರ. ಇವತ್ತು ದೂರು ಕೊಡ್ತೀನಿ, ಪರಮೇಶ್ವರ್ ಅವರು ಎಲ್ಲಿದ್ದಾರೋ ಅಲ್ಲೇ ಹುಡ್ಕೊಂಡು ಹೋಗಿ ದೂರು ಕೊಡ್ತೀನಿ ಅಂತಿದ್ದಾರೆ ರಾಜಣ್ಣ ಅವರು. ಸೊ ದೂರಂತೂ ಕೊಡ್ತಾರೆ, ಕೊಡಲ್ದ ಕೊಡದೆ ಫುಲ್ ಬಿಟ್ಟು ಬಿಡೋಕ್ಕಾಗಲ್ವಲ್ಲ, ಸೆಷನಲ್ಲಿ ಹೇಳದ ಮೇಲೆ ಮುಜುಗರ ಅಲ್ವಾ. ಸೊ ಕೊಡ್ತಾರೆ, ಯಾರ ವಿರುದ್ಧ ಕೊಡ್ತಾರೆ? ಇದು ಸುಮ್ಮನೆ ಯಾರೋ ಹುಡುಗ ಹುಡುಗಿ ದುಡ್ಡಿಗೆ ಮಾಡಿದ್ರು ಅಂತ ಸಮಾಪ್ತಿಯಾಗುವ ಲಕ್ಷಣ ಕಾಣಿಸ್ತಿದೆ. ಅವರೇ ರಾಜಕಾರಣದ ಕುತಂತ್ರ ಅಂತೆಲ್ಲ ಅಬ್ಬರಿಸಿ ಈಗ ಬೇರೆಯ ಆಯಾಮವನ್ನ ಕೊಡೋ ಪ್ರಯತ್ನ ಆಗ್ತಿದೆಯಾ? ಆದ್ರೆ ಟ್ವಿಸ್ಟ್ ಇರೋದು ಸಿ ಬಿ ಐಗೆ ಹೋದ್ರೆ ಈ ಕೇಸು ಸುಪ್ರೀಂ ಕೋರ್ಟ್ಗೆ ಪಿ ಐ ಎಲ್ ಹೋಗಿ ತುರ್ತಾಗಿ ಎತ್ಕೊಳ್ತಿರೋದ್ರಿಂದ ಸಿ ಬಿ ಐಗೆ ಹೋದ್ರೆ ಮಾತ್ರ ಆಗ ದೊಡ್ಡ ಮಟ್ಟದಲ್ಲಿಯೇ ಆಘಾತ ಎದುರಾಗಬಹುದು.
ಎಲ್ಲ ಒಂದು ಜೀನ್ಸು, ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು. ಯಾರು ಬರ್ದಿದ್ದೇನಪ್ಪ ಹೈಕೋರ್ಟ್ ಲಾಯರ್ ಅಂತ ಹೇಳಿದ್ದು?
ಅಲ್ಲ, ಲೇಡಿನ ಸರ್,
ಹೈಕೋರ್ಟ್ ಲಾಯರ್ ಅಂತ ಲೇಡಿ ಬರ್ದಿದ್ದಲ್ವೇನು?
ಲೇಡಿ.
ಸರ್, ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಾನೆ ಬಂದಿದ್ದ.
ಹಾ, ಹೈಕೋರ್ಟ್ ವಕೀಲ. ಇಲ್ಲ, ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿಲ್ಲ.
ಅಂದ್ರೆ ಏನು ಪರ್ಟಿಕ್ಯುಲರ್ ಕೇಸ್ ನಾನು ನಡೆಸ್ತೀನಿ ಅಂತ ಬಂದು
ಕೇಸ್ ಎಲ್ಲ ಏನೋ ಪರ್ಸನಲ್ ನಿಮ್ಮ ಹತ್ರ ಏನೋ ಬಹಳ ಗುಟ್ಟು ಮಾತಾಡ್ಬೇಕಿದೆ ಸರ್ ಅಂತ, ಬಹಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡ್ಬೇಕು.
ಮೆನ್ಷನ್.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್. ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಯಾಕಂದ್ರೆ ಈಗ ಹೈಕಮಾಂಡ್ ಒತ್ತಡಕ್ಕೆ ಕೆಲವರು ತಮ್ಮ ಧ್ವನಿಯನ್ನ ತಗ್ಗಿಸಿದ್ರೂ ಕೂಡ ಸಿ ಬಿ ಐ ಎಂಟ್ರಿ ಆದ್ರೆ ಇರೋ ಸಾಕ್ಷಿಗಳನ್ನ ಎಲ್ಲೆಲ್ಲಿಂದ ತಲುಪಿಸ್ಬೇಕೋ ಅಲ್ಲಿಂದ ತಲುಪಿಸ್ತಾರೆ, ತಾವೇ ಹೋಗಿ ಕೊಡ್ಬೇಕಂತೇನಿಲ್ವಲ್ಲ. ವಿಡಿಯೋದಿಂದ ಹಿಡಿದು ಡಿಜಿಟಲ್ ಸಾಕ್ಷಿಗಳ ತನಕ ಇದೆ ಅಂತ ಹೇಳಲಾಗ್ತಿದ್ದು. ಬೆಂಗಳೂರು ವ್ಯಾಪ್ತಿಯ ಒಬ್ಬ ಸಚಿವರ ಪುತ್ರ ಆಲ್ರೆಡಿ ಹನಿ ಟ್ರ್ಯಾಪ್ ಆಗೇ ಬಿಟ್ಟಿದ್ದಾನೆ ಅಂತಾನೂ ಸುದ್ದಿಗಳಿವೆ. ಆ ವಿಡಿಯೋ ಏನೋ ಡಿಲೀಟ್ ಮಾಡಿಸಿದ್ದಾರೆ, ಸಂಧಾನ ಆಗಿದೆ, ಏನೇನೋ ಒಂದಿಷ್ಟು ವಿಚಾರಗಳು. ಇಬ್ಬರು ಮೂರು ಜನ ಮಿನಿಸ್ಟರ್ಗಳು ಇದರಲ್ಲಿ ನೊಂದಿದ್ದಾರೆ. ಈಗ ರಾಜಣ್ಣವರೊಬ್ರು ಓಪನ್ ಆಗಿ ಪ್ರಯತ್ನ ಆಗಿತ್ತು ನನಗೆ, ನಾನು ಅದಕ್ಕೆಲ್ಲ ಸೊಪ್ಪು ಹಾಕ್ಲಿಲ್ಲ ಅಂತಿದ್ದಾರೆ. ಬಿಟ್ರೆ ಇನ್ನಿಬ್ರು ಯಾರು ಏನು ಅಂತ ಹೇಳ್ಕೊಳ್ತಿಲ್ವಲ್ಲ. ಆ ಮೂವರು ಸಚಿವರು ಏನೇನು ತಲುಪಿಸ್ಬೇಕು ಸಿ ಬಿ ಐಗೆ ತಲುಪಿಸ್ತಾರೆ ವಿಡಿಯೋ ಸಾಕ್ಷಿಗಳಿದ್ರೆ. ಸಿ ಬಿ ಐ ಎಂಟ್ರಿ ಆದ್ರೆ ಮಾತ್ರ ಇಲ್ಲಿ ಅಸಲಿ ಟ್ವಿಸ್ಟ್ ಈ ಕೇಸ್ಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.